Hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ಅರ್ಲಿ ಮಾರ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಎಕ್ಸಸೈಸ್ ಮಾಡೋದೆಲ್ಲನೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಎಷ್ಟೋ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಯಾಕಂದರೆ ಎಷ್ಟು ನಾನು ಟೈಮ್ ನೋಡಿಲ್ಲ ನಾನು ಎದ್ದಾಗ. ಏನಕ್ಕೆ ಅಂತ ಅಂದರೆ ಇವತ್ತು ಫಸ್ಟ್ ಡೇ ಸ್ಕೂಲು ಮಕ್ಕಳಿಗೆ ಅಂತ ಹೇಳಿಬಿಟ್ಟು ನಾನು ಫಾಸ್ಟಾಗಿ ಇವತ್ತೆಲ್ಲ ಕೆಲಸ ಮುಗಿಸ್ಕೋಬೇಕಿತ್ತು. ಹಂಗಾಗಿ ನಾನು ಏನು ಮಾಡಿದೆ, ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ಇಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಆಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದು. ಹಂಗಾಗಿ ಬಾಗಿಲಿಗೆ ನೀರು ಹಾಕಿದ್ನಲ್ಲ, ಅಲ್ಲಿಂದನೂ ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋನ. ನಾನು ಯಾಕೆ ಅಷ್ಟೇ ನೀರು ಹಾಕ್ತೀನಿ ಅಂತ ತೋರಿಸ್ದೆ. ಮನೆ ಮುಂದೆನೇ ಕಾರು, ಸ್ಕೂಟಿ, ಆ ಕಡೆ ಜೀತೋ ಎಲ್ಲ ಇರುತ್ತಲ್ಲ, ನಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಅಷ್ಟಕ್ಕೆ ಮಾತ್ರನೇ ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ಬಂದುಬಿಡ್ತೀನಿ. ಸಂಜೆ ಟೈಮಲ್ಲಿ ಗಾಡಿ ಎಲ್ಲ ಇರೋದಿಲ್ಲಲ್ಲ ನಮ್ಮ ಮನೆಯವ್ರದ್ದು, ಆವಾಗ ಆ ಕಡೆ ಫುಲ್ಲು ಗೂಡಿಸ್ಬಿಡ್ತೀನಿ ಟೂ ಡೇಸ್ಗೊಂದ್ಸು. ಡೈಲಿ ಗುಡಿಸೋಷ್ಟೇನು ಇವಾಗ ಕಸ ಇರೋದಿಲ್ಲ. ಮುಂಚೆ ಎಲ್ಲ ಗಾಳಿ ಸಿಕ್ಕಾಪಟ್ಟೆ ಬರ್ತಿತ್ತಲ್ವ, ಅವಾಗ ಜಾಸ್ತಿ ಕಸ ಇರ್ತಾಯಿತ್ತು. ಹಂಗಾಗಿ ಇವಾಗ ಟೂ ಡೇಸಿಗೆ ಒಂದು ಸಲ ಮಾತ್ರನೇ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಕಾರ್ ಆಚೆ ತೆಗೆದಾಗ ಅಲ್ಲಿದ್ದು ಗುಡಿಸ್ಕೋತಾ ಇರ್ತೀವಿ ಅಷ್ಟೇ. ಇವಾಗ ಒಳಗಡೆ ಬಂದಿದ್ದ ತಕ್ಷಣ ಫಸ್ಟು ಅಫ್ರೆಶ್ ಹಾಕ್ಕೋತಾ ಇದ್ದೀನಿ. ಫ್ರೆಶ್ ಹಾಕ್ಕೊಳ್ಳೋದಕ್ಕೆ ನೀರು ಕಾಯೋದಕ್ಕೆ ಇಟ್ಟಿದ್ನಲ್ವ, ಅಷ್ಟೊತ್ತಿಗೆ ಅನ್ನಕ್ಕೂ ಇಟ್ಬಿಡೋಣ. ಯಾಕಂದರೆ ಇವತ್ತು ಕ್ಯಾಪ್ಸಿಕಮ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಸೂಪರಾಗಿರೋ ಎರಡು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ಪೂರ್ತಿಯಾಗಿ ವಿಡಿಯೋನ ನೋಡಿ, ನಿಮ್ಗೆ ಇಷ್ಟ ಹಾಗೆ ಆಗುತ್ತೆ. ಇಷ್ಟ ಆದರೆ ಏನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಸರಿನಾ? ಬನ್ನಿ ಈಗ ಅನ್ನಕ್ಕೆ ಇಟ್ಕೊಂಡ್ಬಿಟ್ರೆ ಫಸ್ಟ್ ವಿಷಲ್ ಹೋಗ್ಬಿಟ್ಟಿರುತ್ತೆ. ಆವಾಗ ಬಂದಿದ ತಕ್ಷಣ ಒಗ್ಗರಣೆ ಹಾಕಿದ ತಕ್ಷಣ ಅನ್ನ ಕಲಿಸ್ಕೊಬೋದು ಅಂತ ಹೇಳಿ ಫಾಸ್ಟ್ ಫಾಸ್ಟಾಗಿ ಎರಡು ನಿಮಿಷನೂ ಕುತ್ಕೊಂಡೇ ಇರೋ ಹಾಗೆ ಕೆಲಸ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಹೋದರೆ ನಾನಿವಾಗ ಫ್ರೆಶ್ ಕುಡ್ಕೊಂಡು ಬರೋಷ್ಟೊತ್ತಿಗೆ ನಮ್ಮ ಮನೆಯವ್ರ ಜೊತೆ ಮಾತಾಡ್ತೀನಿ, ನಿಮಗೆ ಗೊತ್ತು. ಆ ಟೈಮಲ್ಲೇ ಮಾತಾಡಿಕೊಂಡು ಬರೋಷ್ಟೊತ್ತಿಗೆ ವಿಷಲ್ ಹೋಗಿರುತ್ತೆ. ಒಗ್ಗರಣೆ ಹಾಕಿದ ತಕ್ಷಣ ಅನ್ನ ಕಲಿಸ್ಬೋದು ಅಂತ ನನ್ನ ಐಡಿಯಾ. ಈ ಥರ ಮಲ್ಟಿ ಟಾಸ್ಕಲ್ಲಿ ಮಾಡೋದು ಹೆಣ್ಮಕ್ಳಿಗೇನು ಹೇಳ್ಕೊಡ್ಬೇಕಾಗಿಲ್ಲ, ಅದು ಬಂದ್ಬಿಡುತ್ತೆ ಅರ್ಜೆನ್ಸಿ ಇದ್ದಾಗ. ಹಂಗೇ ನಾನು ಕೂಡ ಬೇಗ ಬೇಗನೆ ಹಿಂಗೆ ಮತ್ತು ಗಲೀಜು ಕೂಡ ಮಾಡ್ಕೊಳ್ಳಲ್ಲ ಜಾಸ್ತಿ. ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊತ ಅವಾಗಿಂದ ಅವಾಗನೇ ಎಲ್ಲ ಕೆಲಸನೂ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಹಂಗೇ ತರಕಾರಿ ಕೂಡ ಕ್ಯಾಪ್ಸಿಕಮ್ಮು, ಟೊಮೊಟೊ, ಈರುಳ್ಳಿ ಎಲ್ಲ ಬೇಕಿತ್ತಲ್ಲ, ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗೋಣ. ಬಂದಿದ ತಕ್ಷಣ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೋಬೋದು ಅಂತ ಹೇಳಿ ನಾನಿವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಎತ್ತಿಟ್ಟೋದರೆ ವಾಶ್ ಮಾಡಿ ಬಂದಿದ ತಕ್ಷಣ ಕಟ್ ಮಾಡ್ಕೊಂಬಿಡ್ಬೋದು ಅಂತ ಇವಾಗ ಎಲ್ಲ ಕ್ಲೀನ್ ಮಾಡಿ ನಾನು ಇಟ್ಬಿಟ್ಟು ಫ್ರೆಶ್ ಕುಡಿಯೋಣ ಅಂತ ಹೋದೆ. ತುಂಬ ಬಿಸಿ ಇರುವಾಗ ಈ ಥರ ಮಾಡ್ಕೋತೀನಿ. ಸ್ವಲ್ಪ ಬಿಸಿ ಮಾಡಿದ್ದೀನಿ ಅಂತ ಅನ್ನುವಾಗ ಫಸ್ಟು ಕುಡ್ಕೊಂಡು ಬಂದೇನೆ ಆ ನಂತರ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಹಾಗೇನೆ ನಾನು ಅಷ್ಟೆಲ್ಲ ಮುಗಿಸ್ಕೊಂಡ ಮೇಲೆ ನಾನು ಎಬ್ಬಿಸ್ತೀನಿ ಅವರನ್ನು. ಎದ್ದಿದ ತಕ್ಷಣ ಫಸ್ಟು ಇವತ್ತು ಅಮ್ಮ ನನಗೂ ಫ್ರೆಶ್ ಬೇಕು ಅಂತ ಅಂದು, ಆವಾಗ ಅವಳಿಗೂ ಕೊಟ್ಟೆ, ನಾವು ಕುಡಿದ್ವಿ.
ಈ ಟೈಮಲ್ಲೇ ಏನೇನಾದರೂ ಸ್ವಲ್ಪ ಮಾತಾಡೋದಕ್ಕೆ ಅಂತ ಟೈಮ್ ಸಿಗೋದು. ಹಂಗಾಗಿ ಅದನ್ನು ಬಿಟ್ಬಿಟ್ಟು ನಾನು ಬೇರೆ ಏನು ಕೆಲಸನೂ ಅಂದರೆ ಇದ್ರ ನಡುವೆ ಅದನ್ನು ತೊಗೊಂಬರೋದಕ್ಕೆ ಇಷ್ಟ ಆಗಲ್ಲ ನನಗೆ. ಯಾಕಂದರೆ ಆಮೇಲೆ ಕುತ್ಕೊಂಡು ಮಾತಾಡ್ತೀನಿ ಅಂದ್ರೂ ನಮ್ಮ ಮನೆಯವ್ರು ಇರಲ್ಲ, ಅಥವಾ ನನಗೆ ಏನಾದ್ರೂ ವರ್ಕ್ ಜಾಸ್ತಿ ಆಯಿತು ಅಂದರೆ ಆ ಟೈಮ್ ಸಿಗಲ್ಲ ಅನ್ನೋದೊಂದು. ನೀವು ಹೀಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ಇವಾಗ ಅವ್ರವ್ರ ಕೆಲಸದಲ್ಲಿ ಅವರವರು ಹೋಗಿದ್ದಾರೆ, ರೆಡಿ ಆಗಬೇಕಲ್ವ. ಹಂಗಾಗಿ ನಮ್ಮ ಮನೆಯವ್ರು ಕೂಡ ಹಲಸಿನ ಹಣ್ಣಿತ್ತು, ಎರಡು ಒಟ್ಟಿಗೆ ಹಣ್ಣಾಗ್ಬಿಟ್ಟಿತ್ತು. ಹಂಗಾಗಿ ಹಲಸಿನ ಹಣ್ಣು ಕೊಯ್ದುಬಿಡ್ತೀನಿ, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ನಿನ್ನೆ ನೈಟು ಊರಿಂದ ಲೇಟಾಗಿ ಬಂದರು, ಇಲ್ಲಾಂದರೆ ಸಂಜೆನೇ ಕಟ್ ಮಾಡಿಬಿಟ್ಟಿರೋರು ಸಂಜೆ ಬಂದಿದ್ದರೆ. ಹಾಗಾಗಿ ಬೆಳ ಬೆಳಿಗ್ಗೆನೇ ಇವತ್ತು ಹಲಸಿನ ಹಣ್ಣನ್ನು ಕಟ್ ಮಾಡೋದಕ್ಕೆ ಕೂತಿದ್ದಾರೆ, ಮಕ್ಳಿಗೆ ಸ್ನ್ಯಾಕ್ಸಿಗೂ ಆಗುತ್ತೆ ಅಂತ. ಹಾಗೇನೆ ನಮ್ಮನೇಲಿ ಮಕ್ಕಳನ್ನು ಅಬ್ಸರ್ವ್ ಮಾಡ್ತಾಯಿರಿ, ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ತಾ ಇರ್ತಾರೆ ಹಿಂಗೇನೆ. ನಿಮ್ಮ ಮನೇಲೂ ಹಿಂಗೇನೆ ಮಕ್ಕಳನ್ನು ಹೆಲ್ಪ್ ಮಾಡೋದು, ಹಸ್ಬೆಂಡು ಹೆಲ್ಪ್ ಮಾಡೋದು ಅಂತ ಇತ್ತು ಅಂತಂದರೆ ಯಾವುದೇ ರೀತಿ ರಿಸ್ಕ್ ಅಂತ ಅನಿಸಲ್ಲ. ನಿಮ್ಮ ಮನೇಲಿ ಹೀಗೆ ಇದೆಯಾ ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಇದಕ್ಕಿಂತ ಬೆಸ್ಟಾಗಿದ್ರೂ ನನಗೆ ಕಮೆಂಟಲ್ಲಿ ತಿಳಿಸಿ, ನಾವು ಕೂಡ ಅದನ್ನು ಏನು ಅಂದ್ಕೊಳ್ತೀವಿ ಅಂದರೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ. ಇವಾಗ ಅಷ್ಟೆಲ್ಲ ಮುಗಿಸ್ಕೊಂಡು ಬಂದೆ. ಬಂದಿದ್ದ ತಕ್ಷಣ ಇವಾಗ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಸ್ವಲ್ಪ ಆಯಿಲ್ ಇಟ್ಟಿದ್ದೆ, ಅದು ಕಾಯ್ದಿದ ತಕ್ಷಣವೇ ಈರುಳ್ಳಿ ಮತ್ತು ಈರುಳ್ಳಿ ಹಾಕಿ ಫ್ರೈ ಆದಮೇಲೆ ಅದಕ್ಕೆ ಕ್ಯಾಪ್ಸಿಕಮ್ ಮತ್ತು ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕಿದ್ರೆ ಬೇಗನೆ ಸಾಫ್ಟ್ ಆಗುತ್ತೆ. ನಾನು ಉಪ್ಪು ಹಾಕಿನೇ ಇವಾಗ ಸಾಫ್ಟ್ ಆಗೋವರೆಗೂ ಚಿತ್ರಾನ್ನಕ್ಕೆ ಹೆಂಗೆ ಫ್ರೈ ಮಾಡ್ಕೋತೀವಲ್ವ ಆ ಥರ ಫ್ರೈ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಜೊತೆಗೆ ಚಿಕನ್ ಮಸಾಲ. ಚಿಕನ್ ಮಸಾಲ ಅಂದಿದ ತಕ್ಷಣವೇ ನಾನು ಎಲ್ಲ ವೀಡಿಯೋದಲ್ಲಿ ಯೂಸ್ ಮಾಡುವಾಗ ಹೇಳ್ತಾನೆ ಇರ್ತೀನಿ, ಯಾವುದೇ ರೀತಿ ನಾನ್ ವೆಜ್ಜಿಗೆ ಸಂಬಂಧಪಟ್ಟಿದ್ದಲ್ಲ, ಅಂದರೆ ನಾನ್ ವೆಜ್ಜಿಗೆ ಯೂಸ್ ಮಾಡೋವಂಥದ್ದೇ, ಬಟ್ ಅದರಲ್ಲಿ ಆ ಥರದ್ದೇನೂ ಮಿಕ್ಸ್ ಮಾಡಿರಲ್ಲ ಅಂತ ಹೇಳ್ತಾ ಇರ್ತೀನಿ ಯಾವಾಗ್ಲೂ. ಯಾಕಂದರೆ ನನ್ನ ವೀಡಿಯೋನ ವೆಜಿಟೇರಿಯನ್ಸ್ ಕೂಡ ನೋಡ್ತಾ ಇರ್ತಾರಲ್ವ, ಹಂಗಾಗಿ ಅದನ್ನು ಹಾಕಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ನೀವು ಒಂದು ಸಲ ಟ್ರೈ ಮಾಡಿ, ಇದಕ್ಕಿಂತ ಜಾಸ್ತಿ ಮಸಾಲೆನೇ ಬೇಡ, ಇಷ್ಟನ್ನೇ ಹಾಕಿ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ. ಬೇಗ ಬೇಗ ಅನ್ನನೂ ಹಾಕಿ ಕಲಸಿ ಇವಾಗ ಬಾಕ್ಸ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇನ್ನೊಂದು ಏನಾಯ್ತಪ್ಪ ಅಂದರೆ ಫುಲ್ ಆ್ಯಕ್ಟಿವಾಗಿ ಖುಷಿಯಾಗಿ ನಾನು ಇವತ್ತು ಬೆಳಗಿನ ಬೆಳಗ್ಗೆನ ಸ್ಟಾರ್ಟ್ ಮಾಡಿದೆ. ಹಿಂದೆ ಅಪ್ಪು ಬಂದು ನಿಂತಿದ್ದ ನೋಡಿದ್ರಲ್ವ, ಅಲ್ಲಿ ಏನಾಯ್ತಪ್ಪ ಅಂತಂದರೆ ಇವತ್ತೊಂದಿನ ಮಮ್ಮಿ ಹಾಲಿಡೇ ಹೋಮ್ವರ್ಕ್ ಕೊಟ್ಟಿದ್ರಲ್ವ, ಅದು ಫುಲ್ ಫಿನಿಶ್ ಆಗಿರಲಿಲ್ಲ ಅಂತ ನಾಳೆಯಿಂದ ಹೋಗ್ತೀನಿ ಅಂತ ಅಳೋದಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ನಾವು ಹೇಳೋಷ್ಟು ಹೇಳಿ ಬೇಜಾರಾಗೋಗ್ಬಿಡ್ತು ಅಲ್ಲಿಂದ ಆ ಕಡೆ. ಆದ್ರೂ ಆದಷ್ಟು ಕಳಿಸ್ಲೇಬೇಕು ಅಂತ ಹೇಳಿ ಟ್ರೈ ಮಾಡಿದೆ, ಆಗಲಿಲ್ಲ. ಆಮೇಲೆ ಸುಮ್ಮನೆ ಆಗಲಿಲ್ಲ. ಅಮ್ಮು ಪಾಪ ರೆಡಿಯಾಗಿಬಿಟ್ಟು ಇನ್ನೂ ಬರೆಯೋದಿತ್ತು ಅವಳ್ದು ಅಂತ ಬರ್ಕೋತಾಯಿದ್ರು. ಆಮೇಲೆ ಸ್ಕೂಲಿಗೆ ಹೋದ್ಮೇಲೆ ಬರೆದಿಲ್ಲ ಅಂದ್ರೂ ಹೇಳ್ಬೋದು ಅಂತ.
ಏನು ಮಾಡಲ್ಲ ಹೇಳ್ಬೋದು ಅಂತ ಹೇಳಿದ್ರು ಅವನಿಗೆ ಅರ್ಥ ಆಗಲಿಲ್ಲ, ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ ಅಂತ ಸರಿ ಅಂತಂದ್ಬಿಟ್ಟು ನಮ್ಮನೆಯವ್ರು ಕೂಡ ಬೇಜಾರಲ್ಲಿ ಡ್ಯೂಟಿಗೆ ಹೊರಟರು. ಅದಾದಮೇಲೆ ನನಗೂ ಬೇಜಾರಾಗಿ ಮಧ್ಯಾಹ್ನ ಎಲ್ಲ ವೀಡಿಯೋ ಮಾಡಲ್ ಮಾಡೋಕ್ಕೆ ಹೋಗಲಿಲ್ಲ. ಮಧ್ಯಾಹ್ನ ಸ್ವಲ್ಪ ನಾನು ಕೂಡ ರೆಡಿಯಾಗಿಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ, ಸ್ನಾನ ಎಲ್ಲ ಮುಗಿಸ್ಕೊಂಡು. ಅದಾದಮೇಲೆ ಮತ್ತೆ ಸಂಜೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಒಂದೊಳ್ಳೆ ರೆಸಿಪಿ ಅಂದರೆ mixvegetablesambar ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ ಕರಿಬೇವು ಹಾಕಿ ಸಿಡಿದ ತಕ್ಷಣವೇ ಇವಾಗ ಈರುಳ್ಳಿ, ಟೊಮೊಟೊ ಮತ್ತು ಮಿಕ್ಸ್ ತರಕಾರಿ ಏನಿತ್ತಲ್ವ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಜೊತೆಗೆ ಬೇಳೆನ ನಾನು ವಾಶ್ ಮಾಡಿ ನೆನೆಸಿಟ್ಕೊಂಡಿರ್ತೀನಿ. ನಾನು ಸಾಂಬಾರು ಮಾಡ್ತೀನಿ ಅಂತ ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ನೆನೆಸಿಟ್ಟಿರೋ ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ಬೇಯೋದಕ್ಕೆ ಅಷ್ಟನ್ನು ಹಾಕ್ಕೊಂಡು ನಾನಿವಾಗ ಉಪ್ಪು ಕೂಡ ಇವಾಗಲೇ ಹಾಕ್ಕೋತಾ ಇದ್ದೀನಿ. ಉಪ್ಪು ಮುಂಚೆನೇ ಹಾಕಿಲ್ಲ ಅಂದರೆ ತರಕಾರಿಗೆ ಉಪ್ಪು ಹತ್ತಲ್ಲ. ಇವಾಗ ಅದನ್ನು ಕುಕ್ಕರ್ನ ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ತೆಕ್ಕೊಂಡ್ರೆ ಅದು ಅದಾದಮೇಲೆ ಮಸಾಲೆಗೆ ಏನು ಹಾಕಬೇಕು ಅಂತ ಹೇಳ್ತೀನಿ. ಆ ಕಡೆ ಟೀನು ಮಾಡ್ಕೋತಾ ಇದ್ದೆ, ಆಲ್ರೆಡಿ ಸಂಜೆ ಆಗಿತ್ತಲ್ವ. ನನಗೆ ಇನ್ನೊಂದು ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಅಂತ ಆಗಬೇಕು. ಏನಪ್ಪ ಅಂತಂದರೆ ಟೀ ನಾನು ಬಿಡಬೇಕು ಅಂತ ಅಂದ್ಕೋತಿದ್ದೀನಿ, ಬಟ್ ಆಗ್ತಾಯಿಲ್ಲ. ಈ ಕಡೆ ಅಫ್ರೆಶನ್ನು ಕುಡಿತೀನಿ, ಆದ್ರೂ ಗೊತ್ತಿಲ್ಲ, ಸ್ವಲ್ಪ ಸಂಜೆ ಆದ್ರೂ ಸರಿ ಬೆಳಿಗ್ಗೆ ಆದ್ರೂ ಸರಿ ಟೀ ಬೇಕು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಟೀ ಬಿಡೋದಕ್ಕೆ ಏನಾದ್ರೂ ಟಿಪ್ಸ್ ಅಂತ ಇದ್ದರೆ ದಯವಿಟ್ಟು ನನ್ನ ಹತ್ರ ಶೇರ್ ಮಾಡಿ. ನಾನು ಕೂಡ ಅದನ್ನು ಟ್ರೈ ಮಾಡಿ ಟೀ ಬಿಡಬೇಕು ಅಂತ ಅನ್ನಿಸ್ತು ಅಂತ ಅಂದರೆ ಖಂಡಿತವಾಗಿಯೂ ನಾನು ವೀಡಿಯೋದಲ್ಲಿ ಹೇಳ್ತೀನಿ, ಆವಾಗ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಇವಾಗ ಹಂಗೆ ಸಂಜೆ ಆಗಿತ್ತಲ್ಲ ಅಂಥೇಳಿ ಟೀ ಮಾಡ್ಕೋತಾ ಇದ್ದೆ. ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲೇ ಊಟ ಮಾಡ್ಕೊಂಬಂದಿದ್ದೆ ಮಧ್ಯಾಹ್ನ. ಹಂಗಾಗಿ ಅಲ್ಲಿದ್ದು ಊಟ ಏನೋ ಗೊತ್ತಿಲ್ಲ, ಇವತ್ತೇ ಫಸ್ಟ್ ಟೈಮ್ ಅಲ್ಲಿ ಊಟ ಮಾಡ್ಕೊಂಬಂದ್ರೂ ಬೇಗ ಹಶ್ವು ಅಂತ ಅನ್ನಿಸ್ತಾಯಿತ್ತು, ಹಂಗಾಗಿನೇ ಟೀ ಮಾಡಿದ್ದು. ಇವಾಗ ಈ ಕಡೆ ಇನ್ನೂ ಸ್ವಲ್ಪ ಸಾಂಬಾರಿತ್ತು ನಿನ್ನೆದು, ಅದನ್ನು ಕೂಡ ಬಿಸಿ ಮಾಡಿ ಇಡ್ತಾಯಿದ್ದೀನಿ. ಇವಾಗ ಅದು ವಿಷಲ್ಲೆಲ್ಲ ಹೋಗಲಿ ಅಂತ ಅಂದ್ಬಿಟ್ಟು ನೆಮ್ಮದಿಯಾಗಿ ಕೂತ್ಕೊಂಡು ಟೀ ಕುಡ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ಬೋದು ಮತ್ತು ನೆಕ್ಸ್ಟ್ ಕೆಲಸನ ಅಂತ ಬಂದೆ. ಇಲ್ಲಿ ನನ್ನ ಮಕ್ಕಳು ಹೆಲ್ಪ್ ಮಾಡ್ತಾರೆ ಅನ್ನೆಲ್ಲ ನೋಡ್ತಾಯಿದ್ದೀರಾ. ನನ್ನ ಮಗ ತೊಟ್ಟಿ ತೊಳಿತಾ ಇದ್ದಾನೆ. ನನ್ನ ಮಗಳು ಅದಾದಮೇಲೆ ನೆಕ್ಸ್ಟ್ ಪಾತ್ರೆ ತೊಳೆಯೋಕೆ ಹೋದ್ಲು. ಚಾಕು ಆ ತೊಟ್ಟಿ ಒಳಗಡೆ ಬಿದ್ದುಬಿಟ್ಟು ತುಕ್ಕು ಹಿಡ್ದಂಗೆ ಆಗಿತ್ತು, ಅದನ್ನು ತೊಳೆಯೋಕೆ ಹೋಗಿ ಕೈ ಕುಯ್ಕೊಂಡು ಅರ್ಧಕ್ಕೆ ಎದ್ದು ಬಂದಳು. ಮತ್ತು ನಾನೇ ಎಲ್ಲ ವಾಶ್ ಮಾಡ್ಕೊಂಡು ಬಂದಿದ್ದಾಯಿತು. ಎಲ್ಲ ವಾಶ್ ಮಾಡ್ಕೊಂಡು ಬಂದು ಮಸಾಲೆ ರುಬ್ಬೋಕ್ಕೆ ಏನು ಹಾಕ್ದೆ ಅಂತ ಹೇಳೋದನ್ನೇ ಮರ್ತೋದೆ, ಅಂದರೆ ವೀಡಿಯೋ ಮಾಡ್ಕೊಳ್ಳೋದನ್ನು ಮರ್ತೋದೆ. ಏನು ಅಂತಂದರೆ ತೆಂಗಿನಕಾಯಿ ತುರಿ, ಅದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಖಾರದ ಪುಡಿ, ಸಾಂಬಾರು ಪುಡಿ ಇಷ್ಟನ್ನೇ ಹಾಕಿ ಮಿಕ್ಸಿ ಮಾಡಿಕೊಂಡು ನಾನಿವಾಗ ರುಬ್ಬಿ ಅದನ್ನು ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಹಾಕಿ ಚೆನ್ನಾಗಿ ಒಂದು ಎರಡು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ರೆಡಿಯಾಗುತ್ತೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದರು, ಅವ್ರ ಜೊತೆ ಮತ್ತೊಂದು ಸಲ ಟೀ ಕುಡಿದೆ. ನೋಡ್ತಾಯಿದ್ದೀರಾ, ಆ ಥರ ಆಗಿಬಿಡುತ್ತೆ ನನಗೆ ಒಂದೊಂದು ಸಲ. ಇರುತ್ತಲ್ವ, ಅದು ಸುಮ್ಮನೆ ಬಿಸಾಕೋಕ್ಕಾಗಲ್ಲ ಅಂತ ಹೇಳೋದು, ಕುಡಿದ್ಬಿಡೋದು. ಅದೇ ನನಗೆ ಪ್ರಾಬ್ಲಮ್ ಆಗಿರೋದು ಅನಿಸುತ್ತೆ ವೆಯ್ಟ್ ಗೇಯ್ನ್ ಆಗೋದಕ್ಕೆ ಅಂತ ನನಗನ್ಸುತ್ತೆ. ಆದ್ರೂ ಕೂಡ ಅದನ್ನು ಸಂಜೆ ಆಗಿದ ತಕ್ಷಣ ಕುಡಿಬೇಕಂತ ಅನಿಸುತ್ತೆ, ಮತ್ತು ಬೆಳಿಗ್ಗೆ ಆಗಿದ ತಕ್ಷಣ ಟೀ ಬೇಕು ಅಂತ ಅನಿಸುತ್ತೆ.
ಏನು ಅಂತ ಗೊತ್ತಿಲ್ಲ, ಅದಕ್ಕಾಗಿ ಕೇಳ್ತಾ ಇದ್ದೀನಿ. ಇದಿಷ್ಟು ಆಯಿತು. ಸಾಂಬಾರು ಕುದಿ ಬರೋಷ್ಟೊತ್ತಿಗೆ ಕಸನೂ ಗುಡಿಸ್ಕೊಂಬಿಡೋಣ, ಸಂಜೆ ಕಸ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ಕೊತಾ ಇದ್ದೀನಿ. ಕಸ ಎಲ್ಲ ಗುಡಿಸಿ ಆನಂತರ ಮುಖ ಎಲ್ಲ ತೊಳ್ಕೊಂಬಂದು ದೀಪ ಹಚ್ಚೋಣ ಅಂತೇಳಿ ಮುಖ ತೊಳ್ಕೊಂಬಂದು ರೆಡಿ ಆಗ್ತಾಯಿದ್ದೀನಿ. ಅಷ್ಟೊತ್ತಿಗೆ ಅಪ್ಪನೂ ಕೂಡ ರೆಡಿಯಾಗಿದ್ದ, ಹಂಗಾಗ್ಬಿಟ್ಟು ಅವನಿಗೆ ದೀಪ ಹಚ್ಚು ಅಂದೆ, ಅವನೇ ದೀಪ ಹಚ್ಚಿದ. ಅದಾಗಿದ ತಕ್ಷಣ ಮತ್ತೆ ಇನ್ನೂ ಸ್ವಲ್ಪ ಅಮ್ಮದು ಬೈಂಡ್ ಹಾಕೋದು ಮಿಕ್ಕಿತ್ತಲ್ವ, ಹಾಗೇನೆ ಅದನ್ನು ಹಾಕ್ಕೊಂಬಿಡೋಣ, ಮತ್ತೆ ಸರಿ ಹೋಗಲ್ಲ ಸ್ಕೂಲಿಗೆ ಕಳ್ಸೋದಕ್ಕೆ, ಅದೆಲ್ಲ ಮುಗಿಸ್ಕೊಂಬಿಟ್ರೆ ಚೆನ್ನಾಗಿ ಅಂತ ಅನ್ನಿಸ್ತು. ಆಮೇಲೆ ನನ್ನ ಮಗಳಿಗೂ ತಲೆ ಬಾಚಿರಲಿಲ್ಲ, ಬೆಳಿಗ್ಗೆ ಬಾಚಿರೋದು ಸಾರಿ ಬೆಳಿಗ್ಗೆ ಬಾಚೋಕ್ಕೆ ಬಾಚೋಕ್ಕೆ ಆಗಲಿಲ್ಲ. ಸ್ಕೂಲಿಗೆ ಹೋಗಲ್ಲ ಅಂತ ಗೊತ್ತಾಗಿದ ತಕ್ಷಣ ನೆಂದಿತ್ತಲ್ವ ತಲೆ ಎಲ್ಲ, ಹಂಗೆ ಬಿಟ್ಕೊಂಡಿದ್ರು ಒಣಗೋದಕ್ಕೆ. ಅದಕ್ಕೆ ಅವ್ರಿಗೂ ತಲೆ ಬಾಚಿಬಿಟ್ಟು ನಾನು ಬೈಂಡ್ ಹಾಕೋಣ ಅಂತ ಕುತ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದರು. ಅವ್ರ ಮ್ಯಾನೇಜರು ಇದೊಂದು ಪ್ರಾಡಕ್ಟನ್ನು ಆರ್ಡ್ರ್ ಹಾಕಿದ್ರಂತೆ, ರವಿ ಸರ್ ಅಂತೇಳಿ. ಅವರು ಇದು ನಾನು ಕಾಲು ನೋವು ಕಾಲು ನೋವು ಅಂತ ಇರ್ತೀನಿ ಸ್ವಲ್ಪ ಸಂಜೆ ಟೈಮ್ ಆಗಿದ ತಕ್ಷಣವೇ, ಹಾಗಾಗಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಮಸಾಜ್ ಮಾಡ್ತೀನಿ ಕೊಡಿ ಸರ್ ಅಂತ ಇಸ್ಕೊಂಬಂದಿದ್ರು. ಅದು ಒಂಥರ ಶಾಕ್ ಹೊಡ್ದಂಗೆ ಆಗುತ್ತೆ ಅಂತ ಹೇಳಿ ಒಳಗಡೆ ಜುಮ್ ಜುಮ್ ಅಂತ ನರಗಳು, ಅದನ್ನು ಅವ್ರು ಹೇಳೋದು ನೋಡಿಯೇ ನನಗೆ ಭಯ ಆಗೋಯಿತು. ಹಂಗಾಗಿ ನಾನು ಅದನ್ನು ಮುಟ್ಟೋಕ್ಕೂ ಹೋಗಲಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ ಅಂದ್ಕೊಳ್ತೀನಿ.
ನಿಮ್ಗೆ ಇಷ್ಟ ಆಯಿತು ಅಂತ.
ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.